ಉತ್ತಮವಾದ ಹವ್ಯಾಸವನ್ನು ಬೆಳೆಸಿಕೊಂಡರೆ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಲು ಸಾಧ್ಯ ಎಂದು ಶಿರಸಿ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯಾರಾಣಿ ಹೇಳಿದ್ದಾರೆ. ಅವರು ಶಿರಸಿಯ ನೆಮ್ಮದಿ ರಂಗಮಂದಿರದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಶಿರಸಿ ಉಪವಿಭಾಗದಿಂದ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ವೇದಿಕೆ ಅಧ್ಯಕ್ಷತೆಯನ್ನು ಡಿವೈಎಸ್ಪಿ ಗೀತಾ ಪಾಟೀಲ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸಿಪಿಐಗಳಾದ ಶಶಿಕಾಂತ್ ವರ್ಮಾ, ಮಂಜುನಾಥ್ ಗೌಡ, ಸ್ಕ್ವಾಡ್ವೇಸ್ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಡಾಕ್ಟರ್ ದಿನೇಶ್ ಹೆಗಡೆ, ನೆಮ್ಮದಿ ರಂಗಮಂದಿರದ ವಿಪಿ ಹೆಗಡೆ, ವೈಶಾಲಿ ಉಪಸ್ಥಿತರಿದ್ದರು. ಪಿಎಸ್ಐ ನಾಗಪ್ಪ ಬಿ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಪಿಎಸ್ಐ ರತ್ನಾಕುರಿ ಸ್ವಾಗತ ಹಾಗೂ ಪೊಲೀಸ್ ಸಿಬ್ಬಂದಿ ರಮೇಶ್ ಮುಚ್ಚಂಡಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ವರದಿ ಅನು ನಾಯ್ಕ್, ಹೊನ್ನಾವರ.
ಓದೋದು ಹಾಬೀಸ್ ಅಂತ ಯಾರೂ ಹೇಳಲ್ಲ. ಡೆಫಿನೆಟ್ಲಿ ಓದೋದು ನಮ್ಮದು ಪಾರ್ಟ್ ಆಫ್ ಜಾಬು, ನಾವು ಮಾಡ್ಕೋತಾ ಹೋಗ್ತೇವೆ. ಅದ್ರ ಜೊತೆ ನಾವು ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೊಂಡಾಗ ಒಬ್ಬ ಉತ್ತಮ ವ್ಯಕ್ತಿಯಾಗಿ ನಾವು ಸಮಾಜದಲ್ಲಿ ಬೆಳಿತೀವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಪರಿಚಯ ಮೇ ಬಿ ಇರೋದಿಲ್ಲ. ನಾನು ಯಾರು ಗೊತ್ತಿದೆನಾ? ಇಲ್ಲ, ಗೊತ್ತಿಲ್ಲ. ಬಟ್ ಅವ್ರು ಯಾರು ಗೊತ್ತಿದೆನಾ? ಯೂನಿಫಾರ್ಮಲ್ಲಿ ಇದ್ದಾರೆ ಯಾರು? ಪೊಲೀಸ್. ಓಕೆ, ಹೆದರ್ತೀರಾ? ಒಬ್ಬ ಕಾನ್ಸ್ಟೇಬಲ್ ಆದರೂ ಕೂಡ ನೀವು ಅವ್ರಿಗೆ ಗೊತ್ತಾಗುತ್ತೆ ಅವರು ಪೊಲೀಸ್ ಅಂತ. ಬಟ್ ಯೂಶಲಿ ಯೂನಿಫಾರ್ಮ್ ಬಿಟ್ಟು ಬೇರೆ ಯಾರು ಅಫಿಷಿಯಲ್ಸ್ ಇದ್ದಾರೆ ಮಕ್ಕಳಿಗೆ ಬೇಗನೆ ಗುರ್ತಾಗೋದಿಲ್ಲ. ಸೊ ನಾನು ನನ್ನ ಇಂಟ್ರಡಕ್ಷನ್ ಮಾಡ್ಕೋತೀನಿ. ನಾನು ಕಾವ್ಯರಾಣಿ. ವಸ್ತುಗಳು ಏನು ಒಂದು ಮೂರ್ನಾಲ್ಕು ನಾಲ್ಕೈದು ಲೀಸ್ಟ್ ಮಾಡಿದ್ದಾರೆ. ಆ ಲೀಸ್ಟ್ನಲ್ಲಿ ನಾವು ಒಂದು ಯಾವುದೇ ಹವ್ಯಾಸಗಳನ್ನ ಬೆಳೆಸ್ಕೋತಾ ಹೋದರೆ ಅದು ನಮಗೆ ಅಡಿಕ್ಷನ್ಸ್ ಆಗಿಬಿಡುತ್ತೆ. ಪಾಸಿಟಿವ್ ಅಡಿಕ್ಷನ್ಸ್ ಯಾವಾಗಲೂ ಒಳ್ಳೆಯದು, ಬಟ್ ನೆಗೆಟಿವ್ ಅಡಿಕ್ಷನ್ಸ್ ನಮಗೆ, ನಮ್ಮ ಪರ್ಸ್ನಾಲಿಟಿಗೆ, ನಮ್ಮ ವ್ಯಕ್ತಿತ್ವಕ್ಕೆ, ಇನ್ಕ್ಲೂಡಿಂಗ್ ನಮ್ಮ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ. ನೀವೆಲ್ಲ ಮಕ್ಕಳು ಎಷ್ಟು ಕಷ್ಟಪಟ್ಟು ತಂದೆ ತಾಯಿಗಳು ನಿಮಗೆ ಕಾಲೇಜ್ಗೆ ಕಳಿಸ್ತಾರೆ, ಶಾಲೆಗೆ ಕಳಿಸ್ತಾರೆ. ಯಾಕೆ? ನಮ್ಮ ಮಗು ಒಂದು ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿ ಆಗಲಿ ಅಂತ ಕಳಿಸ್ತಾರೆ, ಒಬ್ಬ ಡಾಕ್ಟರ್ ಆಗಲಿ ಅಂತ ಕಳಿಸ್ತಾರೆ, ಒಬ್ಬ ಟೀಚರ್ ಆಗಲಿ ಅಂತ ಕಳಿಸ್ತಾರೆ, ಅಥವಾ ಒಬ್ಬ ಪೊಲೀಸ್ ಅಧಿಕಾರಿ ಆಗಲಿ ಅಂತ ಕಳಿಸ್ತಾರೆ, ಅಥವಾ ಒಬ್ಬ IAS KAS ಅಧಿಕಾರಿ ಆಗಲಿ, ಸೈಂಟಿಸ್ಟ್ ಆಗಲಿ ಅಂತ ಕಳಿಸ್ತಾರೆ. ಅಷ್ಟೊಂದು ಹೋಪ್ಸ್ ಇಟ್ಕೊಂಡು ಅಪ್ಪ ಅಮ್ಮ ಎಷ್ಟೇ ಕಷ್ಟಪಟ್ಟರು ಕೂಡ ನಿಮಗೆ ಒಂದು ಒಳ್ಳೆ ಉತ್ತಮ ಎಜುಕೇಷನ್ನ ಕೊಡ್ತಾರೆ. ಯೂಶ್ವಲಿ ಹೇಳ್ತಾರೆ, ಅವ್ರಿಗೆ ಏನಿಲ್ಲ ಅಂದರೂ ನಿಮಗೆ ಒಳ್ಳೆ ಡ್ರೆಸ್ಸಸ್ ಆದರೂ ಕೊಡಿಸ್ತಾರೆ, ಬ್ಯಾಗ್ಸ್ ಕೊಡಿಸ್ತಾರೆ, ನೀವು ಕೇಳಿರೋದೆಲ್ಲನೂ ಕೊಡಿಸ್ತಾರೆ. ಬಟ್ ನೀವೇನು ನಿಮ್ಮ ಪೇರೆಂಟ್ಸ್ಗೆ ಕೊಡ್ತಾ ಇದ್ದೀರಾ? ವಾಪಸ್ ನೀವೇನು ಕೊಡ್ತಾ ಇದ್ದೀರಾ? ಅದು ಇಂಪಾರ್ಟೆಂಟ್ ಅಲ್ವಾ? ತಗೊಳ್ಳೋದೇ ಒಂದಲ್ಲ, ವಾಪಸ್ ನಾವು ಒಂದು ಕಾಂಟ್ರಿಬ್ಯೂಷನ್ನ ಕೊಡಬೇಕು ನಮ್ಮ ಫ್ಯಾಮಿಲಿಗಾಗಲಿ, ನಮ್ಮ ಸೊಸೈಟಿಗಾಗಲಿ. ಸೊ ನೀವೊಂದು ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಾಗ ಆ ಒಂದು ಏನು ನೀವು ರಿಸಲ್ಟ್ಸ್ ಕೊಡ್ತೀರಲ್ಲ, ಅದೇ ನಿಮ್ಮ ತಂದೆ ತಾಯಿಗಳಿಗೆ ನೀವು ಕೊಡುವಂತಹ ಉತ್ತಮವಾದಂತಹ ಒಂದು ಉಡುಗೊರೆ ಆಗಿರುತ್ತೆ. ಸೊ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಅಪ್ಪ ಅಮ್ಮ ನಿಮ್ಮನ್ನೇ ಎಷ್ಟೊತ್ತು ವಾಚ್ ಔಟ್ ಮಾಡ್ಬೋದು? ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನೀವು ಹೊರಗಡೆನೇ ಇರ್ತೀರ. ಸ್ಪೆಷಲಿ ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ನೀವು ಶಾಲೆ ಅಂತ ಶಾಲೆಯಲ್ಲಿ ಇರ್ತೀರ. ಶಾಲೆ ಬಿಟ್ಟು ಒಂದು 2 ಅವರ್ಸ್ 2 ಅವರ್ಸ್ ಗ್ಯಾಪ್ ಇರುತ್ತೆ.
ನೀವು ಹೊರಗಡೆನೇ ಇದ್ದಾಗ ನೀವು ಒಳ್ಳೆ ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು, ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು. ಬೇರೆ ಬೇರೆ ಯಾರೋ ಫ್ರೆಂಡ್ಸ್ ಹೇಳಿದರು, ಅಲ್ಲಿ ಕರ್ಕೊಂಡು ಹೋದರು, ಅದು ಏನೋ ನಾವು ಸುಮ್ಮನೆ ಇಂಟ್ರೆಸ್ಟಿಗೋ ಹೊಸತನದಕ್ಕೋ ಯಾವುದೋ ವ್ಯಸನಿ ಆದರೆ ಒಂದು ಅಡಿಕ್ಷನ್ನ ಬಿಡಿಸೋದಕ್ಕೆ ತುಂಬಾ ಕಷ್ಟ. ಹಾಗೆ ಹೇಳುತ್ತೆ, ಒಂದು ಉತ್ತಮ ಹವ್ಯಾಸವನ್ನು ಒಂದು 20 ದಿನವರೆಗೂ ಬೆಳೆಸ್ಕೊಂಡ್ರೆ ಅದು ಕಂಟಿನ್ಯೂಯಸ್ ಆಗಿ ನಮಗೆ ನಮ್ಮ ಒಂದು ಸ್ಮೃತಿ ಪಟಲದಲ್ಲಿ ಉಳಿಯುತ್ತೆ ಅಂತ ಹೇಳ್ತಾರೆ. ಅದೇ ನೀವು ಯೋಗ ಮಾಡಿ, ಡ್ಯಾನ್ಸಿಂಗ್ ಮಾಡಿ, ಯಾವುದೇ ಒಂದು ಉತ್ತಮ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಈ ಮಾದಕ ವ್ಯಸನ ಯಾಕೆ ಮಾಡಬಾರ್ದು? ಯಾಕೆ ಇಷ್ಟೆಲ್ಲ ಡಾಕ್ಟರ್ಸ್ ಎಲ್ಲ ಬಂದು ಒಂದು ಅರ್ಧ ಗಂಟೆವರೆಗೂ ನಿಮಗೆ ಸ್ಪೀಚ್ ಕೊಡ್ತಾ ಇದ್ದಾರೆ? ಪೊಲೀಸ್ ಇಲಾಖೆಯಿಂದ ಜಾಥಾ ಮಾಡಿಸಿದ್ರು. ಯಾಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಒಂದು 2-3 ಕಿಲೋಮೀಟರ್ಸ್ ಜಾಥಾ ಮಾಡಿ ಇಲ್ಲೆಲ್ಲ ಸೇರಿದ್ದೀರಾ ಅಂತಂದರೆ ಇದರಿಂದ ನಮ್ಮ ಹೆಲ್ತ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ನಮಗೆ ಗೊತ್ತಿರಲ್ಲ ನಾವು ಅಡಿಕ್ಷನ್ ಆಗಿಬಿಟ್ಟಿದ್ದೀವಿ ಅಂತ. ಈಗಾಗಲೇ ಒಬ್ಬ ಆ್ಯಂಕ್ರಿಂಗ್ ಮಾಡುವಂಥ ಪೊಲೀಸರು ಹೇಳಿದರು, ನಾವು ಫೋನ್ಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅಂತ. Definitely it is true. ಎಷ್ಟು ಲಿಮಿಟೆಡ್ ಆಗಿ ನೀವು ಫೋನ್ಸ್ನ ನೋಡಬೇಕೋ ಅಷ್ಟೇ ಲಿಮಿಟೆಡ್ ಆಗಿ ನೋಡಬೇಕಾಗುತ್ತೆ. ಅದನ್ನು ಅಡಿಕ್ಷನ್ ಮಾಡಿಸ್ಕೊಂಡ್ರೆ ನಿಮಗೆ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ. ಈ ಡ್ರಗ್ಸಲ್ಲಿ ಹೇಳ್ತಾ ಇದ್ರು, it will affect your nerve system, it will affect your heart, it will affect your brain also. List of drugs ನಾನು ಹೇಳ್ತಾ ಹೋಗಲ್ಲ, ಬಟ್ ಅವ್ರು ಏನು ಮಾದಕ ವಸ್ತುಗಳಂತ ಲೀಸ್ಟ್ ಔಟ್ ಮಾಡಿದ್ದಾರೆ, ಅದನ್ನು ನೀವು ಓವರ್ the period consume ಮಾಡ್ತಾ ಹೋದರೆ ನಿಮ್ಮ ಹೆಲ್ತ್ ತುಂಬಾ ಅಪ್ಸೆಟ್ ಆಗುತ್ತೆ. ಆಮೇಲೆ at the end of the day ಏನಾಗುತ್ತೆ, ನಿಮ್ಮ ಪೇರೆಂಟ್ಸ್ will ಹರಿ. ಈಗ ಎಕ್ಸಾಂಪಲ್ ಹೇಳಿದ್ರು ಒಬ್ಬ, ನೀವು ಬೆಳೆಸ್ಕೊಳ್ಳಾರ್ದಾಗೆ ಉತ್ತಮ ಹವ್ಯಾಸಗಳನ್ನ ನೀವು ಬೆಳೆಸ್ಕೋಬೇಕು. ಉತ್ತಮ ಹವ್ಯಾಸಗಳಿಂದ ನಮ್ಮ ವ್ಯಕ್ತಿತ್ವ ರೂಪ ಆಗುತ್ತೆ.